ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಕಲಿಸ್ಯಾಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನಂಗ ಮಾಟ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಊರಿಗೆ ಬಂದೇನ್ರಿ. ನಾ ಏನ ಕಳುವು ಮಾಡಿಲ್ರಿ, ಕೊಲೆ ಅಂತರೂ ಮೊದ್ಲ ಮಾಡಿಲ್ರಿ. 2 ತಾಸ ಹತ್ರ ಕೆಲಸ ಹುಡುಕ್ಯಾಡಕತ್ತೀನಿ, ಕೆಲಸನ ಸಿಗವಲ್ದು. ಬ್ಯಾಸರಾಗಿ ಒಂದು ಕಟ್ಟಿ ಮ್ಯಾಗ ಕುಂತಿದ್ದ. ಒಬ್ಬ ಹಿರಿಯ ಮನುಷ್ಯ ಬಂದು, ತಮ್ಮ ನೀ ಯಾರು, ಇಲ್ಲಿ ಯಾಕೆ ಕುಂತಿ ಅಂದ. ಹಿರಿಯರ, ನನ್ನ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ, ಒಂದು ಕೆಲಸ ಹುಡುಕ್ಯಾಡಕತ್ತೀನ್ರಿ ಅಂದೆ. ನೀ ಎಲ್ಲಿ ಕುಂತ್ರ ನಿನಗೆ ಯಾರು ಕೆಲಸ ಕೊಡಂಗಿಲ್ಲ, ಈ ಊರಾಗ ಶ್ರೀಕಾಂತ್ ಗೌಡ ಅಂತದನ, ಅವನ್ ಕಡೆ ಹೋದ್ರೆ ನಿಂಗೆ ಕೆಲಸ ಸಿಗುತ್ತಾ ಅಂದ. ಊರಿಗೆ ಗೌಡ ಅದನ್ರಿ ಅವ, ಅವನ್ ಕಡೆ ಏನಾರ ರೊಕ್ಕ ಇರ್ಬೇಕ್ರಿ, ರೊಕ್ಕ ಇದ್ರ ಮತ್ತೆ ಸೊಕ್ಕ ಇರಬಾರ್ದ್ರಿ. ಏನ ಇಲ್ಲಿ ಯಾರದಾರ ಏನು ಕೇಳಿದ್ರ ಆತು. ಅರೆ ಈ ಕಡೆ ಒಬ್ರು ಯಾರ ಬರಾಕತ್ತಾರ, ಬರ್ಲಿ ಬರ್ಲಿ ಬರ್ಲಿ.
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಾ ಗಿಟ್ಟ ಗಿಣಿ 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 ಗಿಣಿ.
ಹೌದ? ಹಾ ಹಾ
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ.
ಹಾ ಹಾ ವಾ ಮೇಡಮ್ ಅರ,
ಎಲ್ಲದ್ಯಪ್ಪ ಜೋಕುಮಾರ?
ಚಲೋ ಆತ್ ನೋಡು, ಬಂದ ತಕ್ಷಣ ಚಲೋ ಬಿರದ ಕೊಡ್ಲಿಕ್ಕೆ ಓ ತಾಯಿ. ಏಯ್ ಅಲ್ಲ ನೋಡ್ತಿ, ಎಲ್ಲಿ ನೋಡಿ ಇಲ್ಲೇ.
ಇಲ್ಲಿ ನೋಡಕ ಏನ್ರಿ ಉಳದೈತಿ? ಹಳೆ ಹುಣ್ಸನ ಎಲ್ಲ ತೊಳೆದ ಬಟ್ಲಾನ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಅಂದಂಗ ನೀವು ಇದ ಊರದೇನ್ರಿ?
ಯಾಕ ಹೆಂಗ್ ಕನಕತ್ತೆ ಕಣ್ಣಾಗ?
ಬಾ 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 ಬಾ, ಒಂದು ನಮ್ಮನೆ ಕಟ್ಟದ ಗೊಂಬೆ ಹಂಗ ಕಾಣಸಕತ್ತೀರಿ.
ಆಹಾ, ನಮಸ್ಕಾರ ರೀ.
ನಮಸ್ಕಾರ ರೀ. ನೀವ್ ಇದ ಊರಂದ್ರಿಲ್ರಿ?
ಹ್ಞೂ ಹೌದ್ರಿ.
ನಂಗೊಂದು ಇದು ಬೇಕಾಗಿತ್ರಿ, ಅಡ್ರೆಸ್ ರೀ.
ನೀವು ಯಾವ್ದ್ರಿ? ಯಾವ್ದದ ಅಡ್ರೆಸ್ ಕೇಳ್ರಲ್ಲ.
ಅವ ಇವ ರೀ, ಅವ ಯಾರವ ಅವ?
ಯಾವ್ರಿ ಅವ? ಅವ ಯಾರವ?
ನಿನ್ನ ನೋಡಿನಿ ನೋಡಿನಿ, ಅವನ ಹೆಸರ ಮರತ್ ಹೋಗೈತ್ ನಂದು.
ಹಂಗ ಯಾಕಾತದ?
ಅವನ ರೀ ಗೌಡ, ಶ್ರೀಕಾಂತ್ ಗೌಡ ಅವರಿ.
ಯಾರು? ಶ್ರೀಕಾಂತ ಗೌಡ್ರ.
ಹಾ
ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ್ವ ನಿನ್ನ ಕೂದ ಉದ ಉದ.
ಯಾಕ್ರಿ ಊರಿ ಕಾಲಿಟ್ಟ ತಕ್ಷಣ ದೇವಿ ನೆನ್ಸಕತ್ತಿರಲ್ಲ, ಅದು ಹೆಣ್ಣು ದೇವಿನ.
ಏನ ಮಾಡುದ್ರಿ, ನೆನ್ಸಂಗ ಮಾಡನ್ರಿ ಆ ಗೌಡ್ಯ ಮಗ.
ಯಾಕಂತೀರಿ?
ಅಲ್ರಿ, ನೀವು ನೋಡಿದ್ರೆ 18 ತುಂಬಿ ಈಗ 19ಕ್ಕ ಜಿಟ್ಟಂಗ್ ಕಾಣಕತ್ತೈತಿ.
ಹೌದು.
ಇಂಥ ಸುಂದರವಾದ ಹುಡುಗಿನ ಆ ಮುದುಕ್ ಇಟ್ಕೊಂಡಂದ್ರ ಅವನು ತಿಂಡಿರ ಎಟ್ಟಿರ್ಬೇಕಂತೀರಿ. ನಮಸ್ಕಾರ ರೀ.
ನಮಸ್ಕಾರ ರೀ.
2ನೇ ನಂಬರ್ ಗೌಡ ಶನಿಯವ್ರಿಗೆ.
ನಾ ಗೌಡ್ಸೇನಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣಾಕ್ಲಿ, ನೀ ಸಪ್ತ ಕುಂತಳ್ಳಿ, ನೀ ಹತ್ತ ಸತಿ ಬಿಡ್ಲಿ, ನಿನ್ನ ಗ್ಯಾಸ್ ಬಿಟ್ಟು ಬಸ್ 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 ಹವಾ ಹಾಕ್ಲಿ.
ನೀನು ಹುಡ್ದಾರಕ್ಕೊಂದು ಉಪ್ಪು ಕಟ್ಟಲಿ
ಅದೊಂದು ಬಾಕಿ ಉಳ್ದೈತಿ ನೋಡು. ಏನ್ಲ ಊರಿಗೆ ಕಾಲಿಟ್ಟ ತಕ್ಷಣ ನನ್ನ ಯಾಕ್ಲ ಗೌಡ್ರು ಗೌಡ್ಸೇನಿ ಮಾಡಿದಿ?
ಮತ್ತ ನೀವ ಅಂದ್ರಲ್ಲ ಅವರು ನಮ್ಮ ಗೌಡ್ರು ಅಂತ.
ಏನಂತ? ಓ ಯಪ್ಪ, ನಾನು ಗೌಡ್ರ ಮನೆ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ಮ ಗೌಡ್ರು ಒಂದೇ.
ಅದು ಹೆಂಗಾರ ಮಾಡ್ರಿ, ಗೌಡಪ್ಪನ ಮನೆ ಕೆಲಸ ಇಸ್ಕೊಡ್ರಿ.
ಕೆಲಸ ಆತು ಬಿಡ್ರಿ. ಮೊದಲು ನೀವೇನು ಕೆಲಸ ಮಾಡ್ತೀನಿ ನನ್ನ ಮುಂದೆ ಹೇಳ್ರಲ್ಲ.
ನೀವು ತೋರಿಸ್ರಿ ಅಟ್ಟ, ಅವನವ್ನ ದಂಡಿಗೆ ಹಚ್ಚಲಿಲ್ಲ ಅಂದ್ರೆ ಕೇಳ್ರಿ ನನ್ನ.
ಆಹಾ, ಹಂಗಂತೀರಿ? ನಿಮಗ್ ಹೊಲದಾಗ ನೀರು ಬಿಡಾಕ ಬರುತ್ತಾ?
ಎಟ್ಟ ಹಸೆ ಮಾಡ್ತಾಳ್ರಿ ಈಕಿ ಅಂತೀನಿ ರೀ. ಬಿಡಾಕ್ ಬರ್ತಿ ಅಂತ ಕೇಳಬೇಡ್ರಿ, ಹೊಲ ತೋರಿಸ್ರಿ ನೀವು.
ಹ್ಮ್ ಹ್ಮ್
ಎಷ್ಟ್ ಎಷ್ಟ್ ಎಕರೆ ಐತಿ ನಿಮ್ ಹೊಲ?
50 ಎಕರೆ ಮ್ಯಾಲ ಐತದ.
ಬರೇ 2 ತಾಸ್ನೇ ಕಡ್ಯಾಕ್ ಮಾಡ್ತೀನ.
ಓ ಅಣ್ಣ, 1 ಎಕರೆ 2 ಎಕರೆ ಅಲ್ಲ, 50 ಎಕರೆ ಮ್ಯಾಲ.
ಹಾ ಹಾ, ಜಸ್ಟ್ ಒಂದ ತಾಸ್ ಸಾಕ್ ನನಗ. ಆದ್ರ ಪೈಪ್ ಉದ್ದಿರ್ಬೇಕ್ರಿ.
ಹ್ಮ್
ನೀವು ಅಲ್ಲೇ ಮಗ್ಲ ಇಟ್ಟಿದ್ರೆ ನಮಗ ಆಗಂಗಿಲ್ಲ, ಯಾಕಂದ್ರೆ ಹೊಲ ತುಂಬ ನೀರು ಬೀಳ್ಬೇಕಿಲ್ಲ.
ಹಂಗ.
ಅದ್ರ ಸಂಬಂಧ ಹೆಂಗಾರ ಮಾಡಿ ಹೊಲದಾಗ ಕೆಲಸ ಕೊಡ್ರಿ.
ಓಹೋ, ಹಂಗ.
ಆದ್ರೆ ನಮ್ದೊಂದು ಕಂಡೀಷನ್ ಐತಿ, ಹೊಲ ಮಾತ್ರ ಸ್ವಚ್ಛ ಇರ್ಬೇಕು ನಮಗ.
ಏನ್ರಿ ಕಂಡೀಷನ್? ಆ ಬಂದೆ ಬಾ ಹೆಂಗಣ್ಣ, ಹೊಲ ಸೊಚ್ಚಿದ್ರ ನೀವ್ ಯಾಕ್ರಿ? ನಾ ಬೇಕಾದ್ರ ನಡು ರಾತ್ರ ನೀರ್ ಬಿಟ್ಟು ಬರ್ತೀನಂತೆ.
ಇದ್ರಾಗ ತೋರ್ಸಕತ್ರ ನಿಮ್ ಶಕ್ತಿನ. ನೀವ್ ಬಿಡ್ತೀರಿ ಇಲ್ಲಂದ್ರ ಯಾರು?
ಎಲ್ಲದ್ರಾಗ ತೋರಿಸ್ತೀನಿ ನಾವು. ಹಾ,
ಮನ್ಯಾಗ ಅವಸರ ಇರ್ತೈತಿ, ಗಂಡನ್ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಅತ್ತಿ ಮಾವು ನೋಡ್ಕೋಬೇಕು.
ಹೆಂಗ?
ಈ ನಮನಿ ಅವಸರನ ಒಡ್ ಹೊಡೆದ್ ಹೋದ್ರಂದ್ರ ಕೆಲಸ ಎಲ್ಲ ಆಕತ್ರಿ. ನಾವ್ ಹಂಗಲ್ರಿ, ಮೊದಲು ಹೊಲ ನೋಡ್ತೀವಿ, ಏನ ಮಸಾರಿದೈತೋ, ಏನ್ ಎರಿದೈತೋ, ಏನ ಕಾಂಗ್ರೆಟ್ ಅಟ್ಟ ಬೆಳೆದೈತೋ, ಹುಲ್ಲು ಐತಿ ಅಂತ ನೋಡ್ತೀವ್ರಿ.
ಓಹೋ,
ಆಮೇಲೆ ಒಡ್ಡು ನೋಡ್ತೀವ್ರಿ, ಒಡ್ಡಿನ ಸೈಜ್ ತಕ್ಕಂತ ಅವನೊಂದು ಶಲ್ಕಿ ತಯಾರು ಮಾಡ್ತೀವಿ ನಾವು.
ನಿಮ್ಮ ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈಪರ್ ಹೆಂಗಿರ್ಬೇಕು, ನೀವು ನೀರು ಯಾವ ಯಾವ ನಮ್ಮನೆ ಜಿಗಿಸ್ತಿರ್ಬೇಕು.
ಹಾ ಹಾ. ಏ ಅಣ್ಣ, ಉತ್ತರ ರೆಡಿ ಮಾಡು, ಗಾಡಿ ನಂದ ಹತ್ತಿದ, ಉತ್ತರ ರೆಡಿ ಮಾಡಿ.
ಹಾ, ಸಮಾಧಾನ ಸಮಾಧಾನ ಇರ್ಲಿ.
ಅದು ಹೋಲ್ ಬಿಡ್ರಿ, ಅದು ನಿಮ್ದು ಇದು ಗೊತ್ತಾಗ್ಲಿಲ್ಲ.
ಮತ್ ಯಾವ್ದಪ್ಪ ನಿಂಗ?
ನಿಮ್ಮ ಹೆಸರು ರೀ?
ಅಯ್ಯೋ, ನನ್ನ ಹೆಸರು ಯಾಕೆ ಅಲ್ಲೆಲ್ಲ ಬಗ್ಗಿ ನೋಡಕತ್ತೀರಿ?
ಅಲ್ಲಿ ಪಂಪ್ಸೆಟ್ ಕುಂದ್ರಿಸಿದ್ರೆ 8 ಇಂಚ್ ನೀರು ಜಿಗಿತೈತೆ ಅಂತ ನೋಡಾಕತ್ತಿದ್ದೆ.
ಒಂದ್ ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಹಚ್ಕೊಡ್ತೀನಿ, ಬೆಳತಾನ ನೋಡ್ಕೊಂತ ಕುಂದ್ರುವಂತ್ರಿ.
ಹೇಳ್ರಿ. ಹಾ, ಬ್ಲೂಟೂತ್ ಐತೇನ್ರಿ?
ಯಾಕ ಊರಿಗೆ ಹೊಸಬ್ರಂತ ಸುಮ್ಮಾದ್ರ ಬಾಳ ಹತ್ತಲ ಉಪ್ಪೆ ತುಪ್ಪೆತನ.
ತಾಪ್ ತಿಳ್ಕೊಬೇಡ್ರಿ, ತಾಪ್ ತಿಳ್ಕೊ, ನನ್ ನಂಬ್ರಿ, ನನ್ ನಂಬ್ರಿ.
ಹಾ, ಇವ್ರ ನಂಬ್ರಿ, ಇವ್ರ ನಂಬ್ರಿ, ಕೈ ಯಾಕೆ ಕೊಡ್ತಾರ ಪ್ಲಾಸ್ಟಿಕ್ ಚೊಂಬ್ರಿ.
ಅದು ಹೋಲ್ ಬಿಡ್ರಿ. ನಿಮ್ಮ ಹೆಸರು ಏನಂತ ಗೊತ್ತಾಗಲಿ.
ನನ್ನ ಹೆಸರು ಗೌರಿ ಅಂತ.
ವಾ, ಏನು ಸ್ವೀಟ್ ಐತ್ರಿ ಈಕಿ ಹೆಸರು,
ನಮ್ಮಪ್ಪ ನಮ್ಮವ್ವ ಸೂಟ ಮಾಡೋ ಹೆಸರಿಟ್ಟಾರ್ರಿ.
ಏನು ಸೂಟ ಮಾಡ್ಯಾರ್ರಿ,
ಮಂಡ ಗೆಣಸಿನ ಹೋಳಿಗೆ.
ಅದಕ್ಕೆ ಇದ್ರ ಮೂಗು ಮಂಡ ಐತ್ರಿ.
ನನ್ನ ಮೂಗಲ್ ಯಾಕ್ರಿ ಕಣ್ಣು? ಮತ್ ನಿಮ್ಮ ಹೆಸರು ಹೇಳಲಿಲ್ಲ.
ನನ್ನ ಹೆಸರ್ಯಾ ನಿಮ್ಮ ಮಗ್ಲ ಐತೆ.
ಹಾ, ಮಕ್ಕಳೈತ ಕೈ ಯಾಕ್ರಿ ಬರ್ತಿದ್ಯಾ?
ಹೋಗ್ ಗುಳೇಗಡ್ಡು ಬಸ್ ಸ್ಟ್ಯಾಂಡ್ ಡಿಪೋ ಒಂದ್ ರೌಂಡ್ ಹಾಕೊಂಬ.
ಓಲಪ್ಪ, ಮತ್ತೆ ಹೆಂಗ?
ಮಗ್ಲ ಅಂದ್ರ ಹಂಗಲ್ರಿ. ನಿಮ್ದೇನೀಗ?
ಗೌರಿ.
ನಂದು ಈಶಾ ಗೌರಿ ಪ್ಲಸ್
ಗೌರೀಶ
ಅದರಿ ನನ್ನ ಹೆಸರು. ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಕೊಡ್ರಿ, ನೀವೇ ನನ್ನ ಭಾಗದ ದೇವ್ರ ಹಾಕಿರಿ.
ಬಂದ ಕೂಡ ದೇವತಾನ ನಡ್ರಲ್ಲ ತೋರಿಸ್ತೀನಿ ಗೌರಿ.
ಹಾ ಹೇಳ್ರಿ.
ಏ.